ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಶರಣ ಶಿರೋಮಣಿ ಆಕ್ಕಮಹಾದೇವಿಯವರ ಒಂದು ತುಂಬ ಕಟುವಾದ ವಚನದ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಮಾತಾಡೋಣ ಸ್ನೇಹಿತರೆ. ಮೊದಲು ವಚನ ಏನು ಅಂತ ನೋಡೋಣ, ಆಮೇಲೆ ವಚನದಲ್ಲಿ ಇರುವಂತಹ ಒಂದೊಂದು ಸಾಲನ್ನ ಕೂಡ ಬಿಡಿಸಿ ನೋಡೋಣ. ಹಾಗಾದ್ರೆ ಅಂತಹ ಒಂದು ವಚನ ಹೀಗಿದೆ ನೋಡಿ. ಹಂದಿಯು ಮದಕರಿಯು ಒಂದೇ ದಾರಿಯಲ್ಲಿ ಸಂಧಿಸಿದೆಡೆ, ಹಂದಿಗಂಜಿ ಮದಕರಿ ಕೆಳಗೆ ಸಾರಿದೆಡೆ, ಈ ಹಂದಿಯದು ಕೇಸರಿ ಅಪ್ಪುದೇ ಚನ್ನಮಲ್ಲಿಕಾರ್ಜುನ. ನೋಡಿ ಎಷ್ಟು ಅರ್ಥಪೂರ್ಣವಾಗಿದೆ. ಇರೋದು ಮೂರೇ ಸಾಲಲ್ಲಿ ಇರುವಂತಹ ಒಂದು ವಚನ ಎಷ್ಟು ಒಂದು ಅರ್ಥ ಕೊಡುತ್ತೆ ಅನ್ನೋದನ್ನ ಬಿಡಿಸಿ ನೋಡೋಣ ಸ್ನೇಹಿತರೆ. ಹಂದಿಯು ಮದಕರಿಯು ಒಂದೇ ದಾರಿಯಲ್ಲಿ ಸಂಧಿಸಿದೆಡೆ, ಹಂದಿಗಂಜಿ ಮದಕರಿ ಕೆಳಗೆ ಸಾರಿದೆಡೆ, ಈ ಹಂದಿಯದು ಕೇಸರಿ ಅಪ್ಪುದೇ ಚನ್ನಮಲ್ಲಿಕಾರ್ಜುನ. ಅಂದ್ರೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಹಂದಿಯು ಮದಕರಿಯು ಒಂದೇ ದಾರಿಯಲ್ಲಿ ಸಂಧಿಸಿದೆಡೆ ಅಂತ. ಒಂದು ಕಡೆ ಹಂದಿ, ಮತ್ತೊಂದು ಕಡೆ ಆನೆ. ಅಂದ್ರೆ ಅದು ಆನೆ ಅಲ್ಲ, ಮದಕರಿ ಅಂತ ಹೇಳ್ತಾರೆ ಅಕ್ಕನವರು. ಮದಕರಿ ಅಂತ ಅಂದ್ರೆ ತುಂಬಾ ಶಕ್ತಿ ತುಂಬಿಕೊಂಡಿರುವಂತಹದ್ದು, ಅಂದ್ರೆ ಬಹಳ ತುಂಬಾ ಗಟ್ಟಿಯಾಗಿರುವಂತಹದ್ದು ಆನೆ. ಈ ಹಂದಿ ಮತ್ತು ಆ ಮದವೇರಿದ ಆನೆ ಒಂದೇ ದಾರಿಯಲ್ಲಿ ಒಂದಕ್ಕೊಂದು ಎದುರು ಬದುರು ಬಂದು ನಿಂತು ನಿಂತಾಗ ಅದು ಒಂದು ಸ್ಪಷ್ಟವಾದ ಚಿತ್ರಣವನ್ನು ಅಕ್ಕನವರು ನಮ್ಮ ಮುಂದೆ ಇಡ್ತಾರೆ. ಅಲ್ಲಿ ಕೇವಲ ಪ್ರಾಣಿಗಳ ಮುಖಾಮುಖಿ ಅಷ್ಟೇ ಅಲ್ಲ ಇದು. ಈ ಹಂದಿಯನ್ನ ನಾವು ಮನುಷ್ಯನ ಒಂದು ಕೀಳು ಬುದ್ಧಿಗೆ ಹೋಲಿಸಬಹುದು, ಒಂದು ಅಜ್ಞಾನಕ್ಕೆ ಯೋಗ್ಯತೆ ಇಲ್ಲದ ಒಂದು ಸ್ಥಿತಿಗೆ, ಒಂಥರ ಈ ಹೊಲಸುತನಕ್ಕೆ ಹೋಲಿಸ್ಬೋದು. ಅದೇ ರೀತಿ ಮದಕರಿ ಅಂತ ಅಂದ್ರೆ ಬರೀ ಶಕ್ತಿ ಅಲ್ಲ, ಅದು ಗಾಂಭೀರ್ಯ, ಘನತೆ, ನಿಜವಾದ ಒಂದು ಯೋಗ್ಯತೆ, ಅಂತಸ್ತು ಇದರ ಒಂದು ಸಂಕೇತ. ಇವೆರಡೂ ಒಂದೇ ದಾರಿಯಲ್ಲಿ, ಅಂದರೆ ಒಂದೇ ದಾರಿ ಅಂದರೆ ಜೀವನದ ದಾರಿಯಲ್ಲಿ ಅಥವಾ ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ಪರಿಸ್ಥಿತಿಯಲ್ಲಿ ಎದುರಾದವು ಅಂತ ಅನ್ನುವ ಅರ್ಥವನ್ನ ಇಲ್ಲಿ ಹೇಳ್ತಾರೆ. ಹಾಗಾದ್ರೆ ಇನ್ನು ಎರಡನೇ ಸಾಲಲ್ಲಿ ನೋಡೋದಾದ್ರೆ ಇದರಲ್ಲಿ ಇನ್ನೂ ಒಂದು ತುಂಬಾ ಅದ್ಭುತವಾಗಿರ್ತಕ್ಕಂತಹ ಒಂದು ಗಮ್ಮತ್ತಿದೆ ನೋಡಿ. ಹಂದಿ ಗಂಜಿ ಮದಕರಿ ಕೆಳಗೆ ಸಾರಿದೆಡೆ ಅಂದ್ರೆ ಈ ರಾಜಗಾಂಭೀರ್ಯವಾದ ಒಂದು ಮದವೇರಿದ ಗಟ್ಟಿ ಆನೆ ಈ ಸಣ್ಣ ಹೊಲಸು ಹಂದಿಗಳು ಎದುರಿಗೊಂಡು ಅಂಜಿ ಅಂದ್ರೆ ಎದುರುಕೊಂಡು ಆ ಪಕ್ಕಕ್ಕೆ ಸರಿದು ನಿಂತ್ರೆ ಇದು ಹೆಂಗ್ ಸಾಧ್ಯ? ಇದು ಆಕಾಶ ಪಾತಾಳ ಒಂದಾದಂಗಾಯ್ತಲ್ಲ. ನಮ್ಮೂರಲ್ಲಿ ಒಬ್ಬ ದೊಡ್ಡ ಮನುಷ್ಯ ಇರ್ತಾನಲ್ಲ, ಎಲ್ಲರೂ ಗೌರವ ಕೊಡ್ತಾರೆ. ಅವನು ಒಬ್ಬ ಪುಂಡ ಪೋಕರಿಗೆ ಏನು ಯೋಗ್ಯತೆ ಇಲ್ಲದವನಿಗೆ ಎದುರಿ ನೀನೇ ಹೋಗಪ್ಪ ಮೊದಲು ಅಂತ ದಾರಿ ಬಿಟ್ಟಂಗಾಯ್ತು ಇದು. ಇದೇ ಇವಾಗ ಈ ಲೋಕದಲ್ಲಿ ನಡೀತಾ ಇರೋದು. ಅಂದ್ರೆ ಇಲ್ಲಿ ಆಕ್ಕಮಹಾದೇವಿಯವರು ಉದ್ದೇಶಪೂರ್ವಕವಾಗಿ ಒಂದು ಅಸ್ವಾಭಾವಿಕವಾದ ಒಂದು ತರ್ಕಕ್ಕೆ ನಿಲುಕದ ಸನ್ನಿವೇಶವನ್ನ ನಮ್ಮ ಮುಂದೆ ಇಡ್ತಾರೆ. ಯಾವುದು ನಡೆಯಬಾರದೋ, ಯಾವುದು ಒಂದು ಲೋಕ ನೀತಿ ನಿಸರ್ಗ ನಿಯಮಕ್ಕೆ ವಿರುದ್ಧವೋ ಅದನ್ನ ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ಶಕ್ತಿ ಇರುವ ಯೋಗ್ಯತೆ ಇರುವ ಸಮಾಜದಲ್ಲಿ ಒಂದು ಘಟನೆ ಇರುವ ಒಂದು ಮದಕರಿಯು ಕ್ಷುದ್ರವಾದ ಕೀಳು ಮಟ್ಟದ ಹಂದಿಗೆ ಅಂಜುವ ಕಾರಣವೇ ಇಲ್ಲ.
ಅಂದರೆ ಅಂಜಿಕೊಂಡು ಅದಕ್ಕೆ ದಾರಿ ಬಿಟ್ಟು ಪಕ್ಕಕ್ಕೆ ಸರಿದರೆ ಏನಾಗುತ್ತೆ? ಆವಾಗ ಸಮಾಜ ಸಮಾಜದ ಒಂದು ವ್ಯವಸ್ಥೆ, ನ್ಯಾಯ, ನೀತಿ ಎಲ್ಲವೂ ಕೂಡ ತಲೆ ಕೆಳಕಾದಂಗಾಗುತ್ತೆ. ಅಕ್ಕನವರು ಇಲ್ಲಿ ಪ್ರಶ್ನೆ ಮಾಡ್ತಾರೆ, ಆನೆ ಯಾಕೆ ಹೆದರಬೇಕು? ಆ ಹಂದಿಗೆ ಅಷ್ಟು ಧೈರ್ಯ, ಅಷ್ಟು ಶಕ್ತಿ ಎಲ್ಲಿಂದ ಬಂತು ಆನೆಯನ್ನು ಎದುರಿಸುವಷ್ಟು? ಇದು ಒಂದು ವಿಚಿತ್ರ ವಿಕೃತ ಸ್ಥಿತಿ ಅಂತ ಹೇಳ್ತಾರೆ. ಹಾಗಾದ್ರೆ ಎದರಿ ಪಕ್ಕಕ್ಕೆ ಸರಿದರೆ ಅಷ್ಟೇ ಅಲ್ಲ, ಆ ಹಂದಿಗೆ ದಾರಿ ಮಾಡಿ ಕೊಟ್ಟಂಗಾಯ್ತು. ಅಂದ್ರೆ ಹಿಂಗಾದ ತಕ್ಷಣ ಏನಾಗುತ್ತೆ ಅಂದ್ರೆ, ಮುಂದಿನ ಸಾಲಿನಲ್ಲಿ ಒಂದು ಖಡಕ್ಕಾಗಿ ಪ್ರಶ್ನೆ ಕೇಳ್ತಾರೆ ನೋಡ್ರಿ. ಈ ಹಂದಿಯದು ಕೇಸರಿ ಅಪ್ಪದೆ ಚನ್ನಮಲ್ಲಿಕಾರ್ಜುನ ಅಂದ್ರೆ ಆ ದೊಡ್ಡ ಆನೆ ಹೆಂಗೆ ಎದರಿ ಪಕ್ಕಕ್ಕೆ ಸರಿದು ಕೂಡಲೇ ಈ ಹಂದಿ ಏನಾರ ಒಂದು ಕೇಸರಿ ಅಂದ್ರೆ ಸಿಂಹ ಆಗಿ ಬಿಡುತ್ತೇನೋ, ಅಂದ್ರೆ ಅದ್ರ ಯೋಗ್ಯತೆ ಬದಲಾಗಿ ಬಿಡುತ್ತದೇನೋ, ಹೇಳು ನನ್ನ ಒಡೆಯನಾದ ಚನ್ನಮಲ್ಲಿಕಾರ್ಜುನನೇ ಅಂತ ತಮ್ಮ ದೈವವನ್ನೇ ಕೇಳ್ತಾರೆ. ಇದರಲ್ಲಿ ಉತ್ತರನೂ ಕೂಡ ಅಡಗಿದೆ, ಹೆಂಗೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ಆನೆ ದಾರಿ ಬಿಟ್ಟ ಕೂಡಲೇ ಹಂದಿ ಸಿಂಹ ಆಗಿದ್ರೆ ಜಗತ್ತಿನಲ್ಲಿ ಸಿಂಹಕ್ಕೆ ಬೆಲೆನೇ ಇರ್ತಾ ಇರಲಿಲ್ಲ. ಇದು ಅಕ್ಕನ ಪ್ರಶ್ನೆಯಲ್ಲಿ ಒಂದು ಗಾಢವಾದ ಸತ್ಯ ಅಡಗಿದೆ. ಆದರೆ ಒಂದು ಗೂಢಾರ್ಥ ಏನಂದ್ರೆ, ಹೊರಗಿನ ಸನ್ನಿವೇಶನ ಸನ್ನಿವೇಶಗಳಿರಬಹುದು ಅಥವಾ ಬೇರೆಯವರ ಒಂದು ಹೆದರಿಕೆ ಅಥವಾ ತಾತ್ಕಾಲಿಕವಾಗಿ ಸಿಕ್ಕ ಅನುಕೂಲಗಳಿಂದ ಒಬ್ಬ ವ್ಯಕ್ತಿಯ ಮೂಲ ಸ್ವರೂಪ ಅವನ ಅಥವಾ ಅವರ ನಿಜವಾದ ಯೋಗ್ಯತೆ ಅಥವಾ ಅಯೋಗ್ಯತೆ ಇದೆಯಲ್ಲ, ಅದು ಎಂದಿಗೂ ಬದಲಾಗುವುದಿಲ್ಲ. ಹಂದಿಯು ಹಂದಿಯೇ, ಅದು ಎಷ್ಟೇ ದೊಡ್ಡದಾಗಿ ಕಂಡರೂ, ಎಷ್ಟೇ ಆಕ್ರ ಆಕ್ರಮಣಕಾರಿಯಾಗಿ ವರ್ತಿಸಿದರೂ ಆನೆಯಂತಹ ಒಂದು ಶ್ರೇಷ್ಠ ಜೀವಿ ಅದಕ್ಕೆ ಹೆದರಿ ದಾರಿ ಬಿಟ್ಟು ಅಂತ ಅಂದ್ರೆ ಹಂದಿ ಎಂದಿಗೂ ಸಿಂಹದ ಕೇಸರಿಯ ಯೋಗ್ಯತೆಯನ್ನ, ಘನತೆಯನ್ನ ಪಡೆಯಲು ಸಾಧ್ಯವಿಲ್ಲ, ಸಾಧ್ಯವೇ ಇಲ್ಲ. ನಿಜವಾದ ಒಂದು ಮೌಲ್ಯ, ಗುಣ ಅನ್ನೋದು ಒಳಗಿನಿಂದ ಬರಬೇಕು, ಅದು ಹುಟ್ಟು ಗುಣವಾಗಿರಬೇಕು. ಹೊರಗಿನ ತೋರಿಕೆ, ಅಧಿಕಾರ ಅಥವಾ ಇನ್ನೊಬ್ಬರ ದೌರ್ಬಲ್ಯದಿಂದ ಅದು ಸೃಷ್ಟಿಯಾಗುವುದಿಲ್ಲ. ಈ ಸರ್ವಕಾಲಿಕ ಸತ್ಯವನ್ನ ಅಕ್ಕಮಹಾದೇವಿಯವರು ತಮ್ಮ ಆರಾಧ್ಯ ದೈವ ಚನ್ನಮಲ್ಲಿಕಾರ್ಜುನನ ಮುಂದಿಟ್ಟು ಅವರ ಸಾಕ್ಷಿಯಾಗಿ ದೃಢಪಡಿಸುತ್ತಿದ್ದಾರೆ. ಸ್ವಲ್ಪ ಗಂಭೀರ ದನಿಯಲ್ಲಿ ನೋಡೋದಾದ್ರೆ ಈ ಚಿಕ್ಕ ವಚನದ ಅರ್ಥ ಎಷ್ಟು ಒಂದು ಗಮನಾರ್ಹವಾಗಿದೆ. ಇಂತಹ ವಚನಗಳು, ವಚನದಲ್ಲಿ ಅಡಗಿರತಕ್ಕಂತಹ ಒಂದು ಅರ್ಥಪೂರ್ಣವಾದ ಮಾತುಗಳು ಬರೀ ಹನ್ನೆರಡನೆಯ ಶತಮಾನಕ್ಕೆ ಅಷ್ಟೇ ಸೀಮಿತ ಅಲ್ಲ, ಇದು ಇವತ್ತಿಗೂ ಕೂಡ ನಡೀತಾ ಇದೆ. ಇದು ನಮ್ಮ ಕಣ್ಣ ಮುಂದೆ ದಿನ ನೋಡುವಂಥ ಸಂಗತಿ ಅಂತ ಅನ್ನಿಸುತ್ತೆ. ಕೆಲವೊಮ್ಮೆ ಸಮಾಜದಲ್ಲಿ ನಾವು ನೋಡ್ತೀವಿ, ಏನೂ ಯೋಗ್ಯತೆ ಇಲ್ಲದವರು, ಬರೇ ಜೋರ್ದನಿ ಮಾಡೋರು, ಇಲ್ಲಾಂದ್ರೆ ಅಧಿಕಾರ ಬಳಸೋರು, ಅವರೇ ದೊಡ್ಡವರು ಹಂಗೆ ಮೆರೀತಿರ್ತಾರೆ. ಈ ತಿಳುವಳಿಕೆ ಇದ್ದರು, ಸಂಭಾವಿತರು, ನಿಜವಾಗ್ಲೂ ಯೋಗ್ಯತೆ ಇದ್ದವರು, ಆನೆ ಇದ್ದಂಗೆ ಇದ್ದವರು ಯಾಕೆ ಇವರ ಜೊತೆ ಜಗಳ ಅಂತಲೂ ಅಥವಾ ಅವರ ಅಬ್ಬರಕ್ಕೆ ಹೆದರಿ ಸುಮ್ಮನಾಗ್ಬಿಡ್ತಾರೆ. ಅಂದ್ರೆ ಆನೆ ಹಂದಿ ಮುಂದೆ ಸುಮ್ಮನಾದಂಗೆ ಆಗುತ್ತೆ ಪರಿಸ್ಥಿತಿ ಇದು. ನಿಜ ತಾನೇ ಸ್ನೇಹಿತರೆ? ಈ ವಚನ ಇಂದಿಗೂ ಅತ್ಯಂತ ಪ್ರಸ್ತುತ ಅನಿಸೋದು ಇದೊಂದು ರೀತಿಯಲ್ಲಿ ಸಮಾಜಕ್ಕೆ, ವ್ಯಕ್ತಿಗಳಿಗೆ ಕೊಡುವ ಒಂದು ಎಚ್ಚರಿಕೆಯ ಗಂಟೆ ಇದ್ದಂಗೆ. ಹೊರಗಿನ ತೋರಿಕೆ, ಆಡಂಬರ, ದಬ್ಬಾಳಿಕೆ ಅಥವಾ ಬೇರೆಯವರು ಒಂದು ಸೃಷ್ಟಿಸುವ ಭಯದ ವಾತಾವರಣಕ್ಕೆ ಮಣಿದು ನಾವು ಅಯೋಗ್ಯರಿಗೆ, ಕೀಳು ಮನಸ್ಥಿತಿಯವರಿಗೆ ಮಣೆ ಹಾಕಬಾರ್ದು. ನಿಜವಾದ ಒಂದು ಯೋಗ್ಯತೆ ಯಾವುದು? ಆನೆಯ ಗಂಭೀರಿ ಗಾಂಭೀರ್ಯ ಸ್ಥಿತಿ, ಪ್ರಜ್ಞೆ, ಶಕ್ತಿ ಮತ್ತು ಕೀಳು ಸ್ವಭಾವ ಯಾವುದು ಅಂದ್ರೆ ಹಂದಿಯ ಹೊಲಸು ಮತ್ತು ಆಕ್ರಮಣಶೀಲತೆ. ಅಜ್ಞಾನ ಎಂಬುದನ್ನ ವಿವೇಚನೆಯಿಂದ ಗುರುತಿಸುವ ತಿಳುವಳಿಕೆ ನಮಗಿರಬೇಕು, ವಿವೇಚನೆ ಬೇಕು. ಯಾರೋ ಎದುರಿದರು, ಯಾರೋ ದಾರಿ ಬಿಟ್ಟರು ಎಂಬ ಕಾರಣಕ್ಕೆ ಕೀಳುತನದ ಒಂದು ಕೀಳುತನ ಶ್ರೇಷ್ಠವಾಗುವುದಿಲ್ಲ. ಒಂದು ತಾತ್ಕಾಲಿಕವಾದ ಗೆಲುವು ನೋಡಿ ವ್ಯಕ್ತಿಯ ಅಥವಾ ವಿಚಾರದ ಮೌಲ್ಯವನ್ನು ನಿರ್ಧರಿಸಬಾರದು ಅನ್ನೋದು ಇದರ ಮುಖ್ಯ ಸಂದೇಶವಾಗಿದೆ. ವೈಯಕ್ತಿಕವಾಗಿ ನಮ್ಮ ಒಂದು ನಡವಳಿಕೆಗೆ ಪಾಠವಾದರೆ ಸಾಮಾಜಿಕವಾಗಿ ನಾವು ಯಾರನ್ನ ಗೌರವಿಸಬೇಕು, ಯಾರನ್ನ ತಿರಸ್ಕರಿಸಬೇಕು ಎಂಬ ವಿವೇಕವನ್ನು ನೀಡುತ್ತೆ. ಆದರೆ ಇನ್ನೊಂದು ವಿಚಾರ ಬರುತ್ತೆ ಮನಸ್ಸಿಗೆ. ಕೆಲವೊಮ್ಮೆ ಈ ಹಂದಿಯ ಹಂಗೆ ಇರುವವರ ಒಂದು ಆಕ್ರಮಣಶೀಲತೆಯು ಅವರಿಗೆ ಒಂದು ಬಲ ಕೊಟ್ಟು ಬಿಡ್ತದಲ್ಲ, ಅವರ ದಬ್ಬಾಳಿಕೆಯಿಂದಲೇ ಅವರಿಗೆ ತಾತ್ಕಾಲಿಕವಾಗಿ ಒಂದು ಸ್ಥಾನ ಸಿಕ್ಕ ಹಾಗೆ ಆಗುತ್ತೆ. ಬಹುಶಃ ಅದಕ್ಕೆ ಆನೆ ಸ್ವಲ್ಪ ಹಿಂದೆ ಸರಿದಿರ್ಬೇಕೇನೋ, ಅದನ್ನ ಅಕ್ಕಮಹಾದೇವಿಯವರು ಗಮನಿಸಿರಬಹುದಲ್ಲ. ಬಹಳ ಒಳ್ಳೆಯ ಒಂದು ಪ್ರಶ್ನೆ. ಅಕ್ಕನಿಗೆ ಲೋಕ ವ್ಯವಹಾರ ಸೂಕ್ಷ್ಮ ಅರಿವಿತ್ತು. ಕೆಲವೊಮ್ಮೆ ಹಂದಿಯ ಆಕ್ರಮಣಶೀಲತೆ ಅಥವಾ ಅದರ ಹೇಸಿಗೆ ಇದೆಲ್ಲ ವರ್ತನೆಗೆ ಅದಕ್ಕೆ ತಾತ್ಕಾಲಿಕವಾಗಿ ಒಂದು ಮೇಲುಗೆಯನ್ನ ತಂದುಕೊಡ್ಬಹುದು. ಅದಕ್ಕೆ ಅಬ್ಬರಕ್ಕೆ ಆನೆಯಂತಹ ಒಂದು ಘನತೆಯುಳ್ಳ ಕ್ಷಣಕಾಲ ಹಿಂಜರಿಯಬಹುದು, ಸಂಘರ್ಷವನ್ನು ತಪ್ಪಿಸಲು ಪಕ್ಕಕ್ಕೆ ಸರಿಯಬಹುದು. ಆದರೆ ಅಕ್ಕನ ಒಂದು ವಚನ ಒತ್ತು ಇರುವುದು ಆ ತಾತ್ಕಾಲಿಕ ಸ್ಥಿತಿಯ ಮೇಲೆ ಅಲ್ಲ, ಆ ಹಿಂಜರಿತದಿಂದ ಅಥವಾ ತಾತ್ಕಾಲಿಕ ಮೇಲುಗೈಯಿಂದ ಹಂದಿಯ ಮೂಲ ಸ್ವರೂಪ, ಅದರ ಯೋಗ್ಯತೆ ಬದಲಾಯಿತಲ್ಲ, ಅದು ಕೇಸರಿ ಆಯಿತಾ? ಖಂಡಿತ ಇಲ್ಲ. ಅಕ್ಕ ಹೇಳುತ್ತಿರುವುದು ಆ ಅಂತಿಮ ಸತ್ಯವನ್ನ. ಪರಿಸ್ಥಿತಿ ಏನೇ ಇರಲಿ ಸತ್ಯ ಬದಲಾಗುವುದಿಲ್ಲ. ಹಂದಿ ಹಂದಿಯಾಗಿಯೇ ಉಳಿಯುತ್ತದೆ, ಅದರ ಮೌಲ್ಯ ಅಷ್ಟಕ್ಕೆ ಸೀಮಿತ. ಸಿಂಹದ ಘನತೆ ಅದಕ್ಕೆ ಬರುವುದಿಲ್ಲ. ಹಾಗಾಗಿ ತಾತ್ಕಾಲಿಕ ಹಿನ್ನಡೆ ಅಥವಾ ಮುನ್ನಡೆಗಳನ್ನು ನೋಡಿ ನಾವು ಮೂಲಭೂತ ಮೌಲ್ಯಗಳನ್ನು ಮರೆಯಬಾರದು ಎಂಬ ಎಚ್ಚರಿಕೆಯೇ ಈ ವಚನದ ಒಂದು ಉದ್ದೇಶವಾಗಿದೆ. ಒಟ್ಟಾರೆ ಈ ವಚನದಿಂದ ನಾವು ತಿಳ್ಕೋಬೇಕಾಗಿರುವಂತಹ ಮುಖ್ಯ ಸಂಗತಿ ಏನು ಅಂದರೆ, ಹೊರಗಿನ ಆಡಂಬರಕ್ಕಾಗಲಿ, ತೋರಿಕೆಗಾಗಲಿ, ಇನ್ನೊಬ್ಬರು ಹೆದರಿದ್ದರಿಂದಾಗಲಿ, ಸಿಕ್ಕ ಅವಕಾಶಕ್ಕಾಗಲಿ ಅಥವಾ ನಮ್ಮದೇ ದೌರ್ಬಲ್ಯದಿಂದಲೋ ಯಾರದ್ದೋ ಒಂದು ನಿಜವಾದ ಯೋಗ್ಯತೆ ಅಥವಾ ಕೀಳುತನ ಬದಲಾಗಲಿಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯವೇ ಇಲ್ಲ. ಹಂದಿ ಯಾವತ್ತಿದ್ರು ಹಂದಿನೇ, ಆನೆ ಹೆದರಿ ದಾರಿ ಬಿಟ್ಟರೂ ಸಿಂಹ ಆಗಲ್ಲ. ಆನೆ ಯಾವತ್ತಿದ್ರೂ ಆನೆನೇ. ಅದು ಸ್ವಲ್ಪ ಪಕ್ಕಕ್ಕೆ ಸರಿದರೂ ಕೂಡ ಅದರ ಘನತೆ ಏನು ಕಡಿಮೆ ಆಗಲ್ಲ. ಇದು ಶರಣೆ ಅಕ್ಕಮಹಾದೇವಿಯವರ ಒಂದು ಅದ್ಭುತವಾದ ವಚನ ಮತ್ತು ತಿಳುವಳಿಕೆಯ ಒಂದು ಚಿಕ್ಕ ಪ್ರಯತ್ನ. ನಾವು ನಮ್ಮ ದಿನನಿತ್ಯದ ಜೀವನದಲ್ಲಿ, ನಮ್ಮ ಸುತ್ತಮುತ್ತಲಿನ ಸಮಾಜದಲ್ಲಿ ನಾವು ಈ ಹಂದಿ ಮತ್ತು ಮದಕರಿಯ ಪಾತ್ರಗಳನ್ನು ಎಲ್ಲಿ, ಯಾವಾಗ, ಹೇಗೆ ನೋಡ್ತೀವಿ, ಯಾವ ಸಂದರ್ಭದಲ್ಲಿ ಯೋಗ್ಯತೆ ಇಲ್ಲದವರು ಮೆರೆಯುವುದನ್ನು ಮತ್ತು ಯೋಗ್ಯತೆ ಉಳ್ಳವರು ಹಿಂಜರಿಯುವುದನ್ನು ಗಮನಿಸಿದ್ದೇವೆ. ಅಷ್ಟೇ ಅಲ್ಲ, ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಯೋಚಿಸುವುದಾದರೆ, ಕೆಲವೊಮ್ಮೆ ನಾವೇ ಮದಕರಿಯ ಸ್ಥಾನದಲ್ಲಿದ್ದು ನಮ್ಮ ಘನತೆಗೆ ತಕ್ಕಂತೆ ನಿಲ್ಲದೆ ಯಾವುದೋ ಒಂದು ಹಂದಿಯಂತಹ ಕ್ಷುದ್ರ ಶಕ್ತಿಗೆ ಅಂಜಿಕೆಯಿಂದಲೋ ಉದಾಸೀನದಿಂದಲೋ ದಾರಿ ಮಾಡಿಕೊಟ್ಟ ಸಂದರ್ಭಗಳು ನಮ್ಮ ಜೀವನದಲ್ಲಿ ಬಂದಿವೆಯೇ? ಅಥವಾ ನಮ್ಮ ಕಣ್ಮುಂದೆ ಹಂದಿಯಂಥವರು ಆನೆಯಂಥವರು ಹೆದರಿ ನಮ್ಮ ತಮ್ಮ ದಾರಿ ಮಾಡಿಕೊಂಡಿದ್ದನ್ನು ನೋಡಿಯೂ ಸುಮ್ಮನಿದ್ದೇವೆಯೇ? ಇದು ಹೀಗೆ ಏಕೆ ಆಗುತ್ತೆ? ಇದರ ಪರಿಣಾಮಗಳೇನು? ಈ ಪ್ರಶ್ನೆಗಳನ್ನು ನಮಗೆ ನಾವು ಕೇಳಿಕೊಂಡ್ರೆ ಬಹುಶಃ ಅಕ್ಕನ ವಚನದ ಆಳ ಇನ್ನೂ ಚೆನ್ನಾಗಿ ಅರ್ಥವಾಗಬಹುದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.